ನಮಸ್ಕಾರ ಸ್ನೇಹಿತರೆ, ಸ್ನೇಕ್ ಪ್ಲಾಂಟ್ ಅನ್ನೋದು ಒಂದು ಅಲಂಕಾರಿಕ ಗಿಡ, ಆರ್ನಮೆಂಟಲ್ ಪ್ಲಾಂಟ್. ಇದನ್ನು ಕನ್ನಡದಲ್ಲಿ ಗೊಡ್ಡು ಮಂಜೆ, ಮಂಜಿನ ನಾರು, ಹೆಗ್ಗುರಂಟಿಗೆ ಇಂತಹ ಹೆಸರುಗಳಿಂದ ಕರೀತಾರೆ. ಇದು ಮೂಲತಃ ಆಫ್ರಿಕಾ ದೇಶದ್ದು. ಉದ್ದವಾದ ಸುತ್ತಿದಂತಿರುವ ಹಾವಿನ ಹೆಡೆಯಂತೆ ಕಾಣುವ ಎಲೆಗಳನ್ನು ಹೊಂದಿರುವಂತಹ ಈ ಗಿಡವನ್ನು ಬಹಳ ಈಸಿಯಾಗಿ ನಾವು ಮನೆಗಳಲ್ಲಿ ಬೆಳೆಸ್ಕೋಬಹುದು. ಈ ಗಿಡದ ಬಗ್ಗೆ ಒಂದು ಇಂಟರೆಸ್ಟಿಂಗ್ ವಿಷಯ ಅಂತಂದ್ರೆ ಇದು ಹೂ ಬಿಡೋದು ಬಹಳ ಅಪರೂಪ. ನಿಜ ಹೇಳ್ಬೇಕಂದ್ರೆ ತುಂಬಾ ಜನಕ್ಕೆ ಈ ಸ್ನೇಕ್ ಪ್ಲಾಂಟ್ ಹೂ ಬಿಡುತ್ತೆ ಅನ್ನೋ ವಿಷಯನೇ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿರೋ ಸ್ನೇಕ್ ಪ್ಲಾಂಟ್ ಇನ್ನೂ ಹೂ ಬಿಟ್ಟಿಲ್ಲ ಅನ್ನೋ ಚಿಂತೆ ಬೇಡ. ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಂಡ್ರೆ ನಿಮ್ಮ ಸ್ನೇಕ್ ಪ್ಲಾಂಟ್ ಕೂಡ ಹೂ ಬಿಡುವಂತೆ ಮಾಡಬಹುದು. ಹಾಗಾದ್ರೆ ಈ ಸ್ನೇಕ್ ಪ್ಲಾಂಟ್ ಹೂ ಬಿಡುವಂತೆ ನಾವು ಹೇಗೆ ಮಾಡಬಹುದು? ಈ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಾನು ಮೊದಲೇ ಹೇಳಿದಾಗೆ ಈ ಸ್ನೇಕ್ ಪ್ಲಾಂಟ್ ಅನ್ನ ಮನೆಯಲ್ಲಿ ಬೆಳೆಸಿರೋ ಎಷ್ಟೋ ಜನಕ್ಕೆ ಇದು ಹೂ ಕೂಡ ಬಿಡುತ್ತೆ ಅನ್ನೋ ವಿಷಯನೇ ಗೊತ್ತಿಲ್ಲ. ಒಂದ್ ವೇಳೆ ನಿಮ್ಮ ಸ್ನೇಕ್ ಪ್ಲಾಂಟ್ ಹೂವನ್ನ ಬಿಟ್ಟೇ ಇಲ್ಲ ಅನ್ನೋದಾದ್ರೆ ಇದು ಹೂ ಬಿಡುವಂತೆ ನಾವು ಹೇಗೆ ಮಾಡಬಹುದು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಈ ಸ್ನೇಕ್ ಪ್ಲಾಂಟ್ ಅನ್ನ ಬೆಳೆಸೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದ್ರೆ ಪ್ರಯೋಜನ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ವಾಸ್ತು ಪ್ರಕಾರ ಸ್ನೇಕ್ ಪ್ಲಾಂಟ್ ಅನ್ನ ಮನೆಯಲ್ಲಿ ಬೆಳೆಸೋದ್ರಿಂದ ಸುಖ, ಸಮೃದ್ಧಿ, ಅಭಿವೃದ್ಧಿ ನಿಮ್ಮದಾಗತ್ತೆ. ಇದನ್ನ ನಿಮ್ಮ ಲಿವಿಂಗ್ ರೂಮ್ನಲ್ಲಿ ಅಥವಾ ಬೆಡ್ರೂಮ್ಗಳಲ್ಲಿ ಬೆಳೆಸ್ಕೊಳ್ಬಹುದು. ಸ್ಟಡಿ ರೂಮ್ನಲ್ಲಿಯೂ ಕೂಡ ಇದನ್ನ ಬೆಳೆಸಬಹುದು. ಇದನ್ನ ವಾಸ್ತುನಲ್ಲಿ ಲಕ್ಕಿ ಗಿಡ ಅಂತಾನೆ ಕರೀತಾರೆ. ವಾಸ್ತು ಪ್ರಕಾರ ಇದನ್ನ ಪೂರ್ವದಲ್ಲಿ ಅಥವಾ ದಕ್ಷಿಣದಲ್ಲಿ ಅಥವಾ ಆಗ್ನೇಯ ಅಂದ್ರೆ ಸೌತ್ ಈಸ್ಟ್ನಲ್ಲೂ ಕೂಡ ಇದನ್ನ ಬೆಳೆಸಬಹುದು. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ನಮ್ಮ ಮನೆಯಲ್ಲಿ ಈ ಸ್ನೇಕ್ ಪ್ಲಾಂಟ್ ಮೊಗ್ಗಾಗಿ ನಂತರ ಹೂ ಬಿಟ್ಟಿರುವಂತಹ ಒಂದು ದೃಶ್ಯವನ್ನ. ನೀವು ಈ ಗಿಡವನ್ನ ಇಂಡೋರ್ ಅಥವಾ ಔಟ್ಡೋರ್ ಗಿಡವಾಗಿ ಬೆಳೆಸಬಹುದು. ಒಂದ್ ವೇಳೆ ನೀವು ಇಂಡೋರ್ ಗಿಡವಾಗಿ ಇದನ್ನ ಬೆಳೆಸಿದ್ರೆ ಇದು ನಿಮ್ಮ ಸುತ್ತಮುತ್ತ ಇರುವ ಗಾಳಿಯನ್ನ ಶುದ್ಧೀಕರಿಸುತ್ತೆ. ಕಾರ್ಬನ್ ಡೈಆಕ್ಸೈಡ್ ಅನ್ನ ಆಕ್ಸಿಜನ್ ಆಗಿ ಕನ್ವರ್ಟ್ ಮಾಡುವಂತಹ ಕೆಲವೇ ಕೆಲವು ಸಸ್ಯಗಳಲ್ಲಿ ಈ ಸ್ನೇಕ್ ಪ್ಲಾಂಟ್ ಕೂಡ ಒಂದು. ಹೌದು ಫ್ರೆಂಡ್ಸ್, ಈ ಸ್ನೇಕ್ ಪ್ಲಾಂಟ್ ರಾತ್ರಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಆಕ್ಸಿಜನ್ ಆಗಿ ಕನ್ವರ್ಟ್ ಮಾಡುತ್ತೆ. ಆದ್ರಿಂದ ಇದನ್ನು ನಿಮ್ಮ ಮನೆಯ ಬೆಡ್ರೂಮ್ನಲ್ಲಿ ಬೆಳೆಸೋದಕ್ಕೆ ಒಂದು ಐಡಿಯಲ್ ಪ್ಲಾಂಟ್ ಅಂತಾನೆ ಅನ್ಬಹುದು. ಈ ಗಿಡ ವಾತಾವರಣದಲ್ಲಿರುವ ಟಾಕ್ಸಿಕ್ ಪೊಲ್ಯೂಟೆಂಟ್ಸ್ ಅಂತಂದ್ರೆ ವಿಷಕಾರಿ ವಸ್ತುಗಳನ್ನ ತೆಗೆದುಹಾಕುತ್ತೆ, ಪಾಯ್ಸನಸ್ ಗ್ಯಾಸ್ಗಳನ್ನ ಹೀರ್ಕೊಳ್ಳುತ್ತೆ, ಗಾಳಿಯಲ್ಲಿರುವ ಕ್ಯಾನ್ಸರ್ ಕಾರಕ ಪೊಲ್ಯೂಟೆಂಟ್ಸ್ ಅನ್ನ ಅಬ್ಸರ್ವ್ ಮಾಡಿಕೊಳ್ಳೋ ಶಕ್ತಿಯನ್ನ ಈ ಗಿಡ ಹೊಂದಿದೆ. Carbon dioxide, benzene, formaldehyde, xylene, trichloroethylene, toluene ಇಂತಹ ಕ್ಯಾನ್ಸರ್ ಕಾರಕ ಪೊಲ್ಯೂಟೆಂಟ್ಸ್ಗಳನ್ನ ಅಬ್ಸರ್ವ್ ಮಾಡಿಕೊಂಡು ಗಾಳಿಯನ್ನ ಇದು ಶುದ್ಧೀಕರಿಸುತ್ತೆ. ಇದರ ಜೊತೆಯಲ್ಲೇ ಗಾಳಿಯಲ್ಲಿ ಅಲರ್ಜಿಯನ್ನ ಉಂಟು ಮಾಡುವಂತಹ ಪೊಲ್ಯೂಟೆಂಟ್ಸ್ಗಳನ್ನ ಕೂಡ ಇದು ತಡೆಯುತ್ತೆ. ಮನೆಯಲ್ಲಿ ಇದನ್ನ ಬೆಳೆಸೋದ್ರಿಂದ ಮಾನಸಿಕ ನೆಮ್ಮದಿ ಸಿಗತ್ತೆ. ಕಣ್ಣಿನ ಆರೋಗ್ಯ ಕೂಡ ಇದು ತುಂಬಾನೇ ಒಳ್ಳೆಯದು. ಸೈಂಟಿಫಿಕ್ ರಿಸರ್ಚ್ಗಳಿಂದ ತಿಳಿದು ಬಂದಿರೋದು ಏನಂತಂದ್ರೆ ಇದನ್ನ ಮನೆಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ, ಸ್ಕೂಲ್ಗಳಲ್ಲಿ ಬೆಳೆಸೋದ್ರಿಂದ ಮಾನಸಿಕ ನೆಮ್ಮದಿ ಸಿಗತ್ತೆ. ಇದನ್ನ ಕೇರ್ ಮಾಡೋದು ತುಂಬಾನೇ ಸುಲಭ.
ಸ್ವಲ್ಪ ನೀರಿನಲ್ಲಿ ಇದು ಬಹಳ ಕಾಲ ಬದುಕತ್ತೆ. ವಿಶೇಷತೆ ಅಂದ್ರೆ ಈ ಸ್ನೇಕ್ ಪ್ಲಾಂಟ್ ನೆರಳಲ್ಲೂ ಬದುಕತ್ತೆ, ಹಾಗೆ ನೇರವಾಗಿ ಸೂರ್ಯನ ಬೆಳಕು ಬೀಳುವಂತಹ ಪ್ರದೇಶದಲ್ಲೂ ಬದುಕತ್ತೆ. ಡ್ರೈ ಏರಲ್ಲೂ ಕೂಡ ಇದು ಬದುಕತ್ತೆ. ಇದನ್ನ ರೀಪಾಟ್ ಮಾಡುವಂತಹ ಅಗತ್ಯ ಕೂಡ ಇರೋದಿಲ್ಲ. ಈ ಸ್ನೇಕ್ ಪ್ಲಾಂಟ್ ವಾತಾವರಣಕ್ಕೆ ಆಕ್ಸಿಜನ್ ಹಾಗೂ ಮಾಯಿಶ್ಚರ್ ಅನ್ನ ಬಿಡುಗಡೆ ಮಾಡೋದ್ರಿಂದ ಗಾಳಿಯಲ್ಲಿರುವ ಧೂಳು ಹಾಗೂ ಅಲರ್ಜಿ ಉಂಟು ಮಾಡುವಂತಹ ಕಣಗಳನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಧೂಳಿನಿಂದ ಉಂಟಾಗುವಂತಹ ಅಲರ್ಜಿ ಹಾಗೂ ಅಸ್ತಮಾದಂತಹ ಕಾಯಿಲೆಗಳನ್ನು ತಡೆಯೋದಕ್ಕೆ ಇದು ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಇದರಿಂದ ನಿಮಗೆ ರಾತ್ರಿಯಲ್ಲಿ ಒಳ್ಳೆಯ ನಿದ್ದೆ ಕೂಡ ಬರುತ್ತೆ. ಫೆಂಗ್ಶೂಯಿ ಪ್ರಕಾರ ಈ ಸ್ನೇಕ್ ಪ್ಲಾಂಟ್ ಅನ್ನ ರೂಮ್ನಲ್ಲಿ ಇಡೋದ್ರಿಂದ ಸುತ್ತಮುತ್ತಲಿನ ನೆಗೆಟಿವ್ ಎನರ್ಜಿಯನ್ನು ಇದು ಹೀರಿಕೊಳ್ಳುತ್ತೆ. ಇಷ್ಟೇ ಅಲ್ಲದೆ ಈ ಸ್ನೇಕ್ ಪ್ಲಾಂಟ್ ಬಗ್ಗೆ ವೈಜ್ಞಾನಿಕವಾಗಿ ಪ್ರೂವ್ ಆಗಿರುವಂತಹ ಅಂಶಗಳು ಅಂತಂದ್ರೆ, ಈ ಸ್ನೇಕ್ ಪ್ಲಾಂಟ್ ಚರ್ಮದ ಗಾಯಗಳನ್ನು ವಾಸಿ ಮಾಡುತ್ತೆ, ಇನ್ಫ್ಲಮೇಷನ್ ಅಂದರೆ ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಬಿ ಪಿ ನಾರ್ಮಲ್ ಆಗಿರೋ ಹಾಗೆ ಸಹಾಯ ಮಾಡುತ್ತೆ, ದೇಹದ ಇಮ್ಯುನಿಟಿ ಸಿಸ್ಟಮನ್ನು ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚೋದಕ್ಕೆ ಸಹಾಯ ಮಾಡುತ್ತೆ, ತಲೆನೋವನ್ನು ಹೋಗಲಾಡಿಸೋದಕ್ಕೆ ಕೂಡ ಇದು ಸಹಾಯಕಾರಿ. ಈ ಸ್ನೇಕ್ ಪ್ಲಾಂಟ್ನಲ್ಲಿ ಅನೇಕ ವೆರೈಟಿಗಳನ್ನು ನಾವು ಕಾಣಬಹುದು. ನಮ್ಮನೇಲಿ ಈ ಸ್ನೇಕ್ ಪ್ಲಾಂಟ್ನ ಮೂರು ವೆರೈಟಿಯನ್ನು ನಾವು ಬೆಳೆಸಿದ್ದೀವಿ. ಈಗ ಈ ಸ್ನೇಕ್ ಪ್ಲಾಂಟನ್ನು ನಾವು ಮನೆಯಲ್ಲಿ ಹೇಗೆ ಬೆಳೆಸೋದು ನೋಡೋಣ ಬನ್ನಿ. ಈ ಗಿಡವನ್ನು ನಾವು ಮನೆಯಲ್ಲಿ ಬೆಳೆಸೋದು ಬಹಳ ಈಸಿ. ಹೆಚ್ಚಿನ ಆರೈಕೆ ಇಲ್ಲದೆ ಇದು ಬೆಳೆಯುತ್ತೆ. ಆದರೂ ಕೆಲವೊಂದು ಕೇರ್ಗಳನ್ನು ನಾವು ತೆಗೆದುಕೊಳ್ಳೋದು ಒಳ್ಳೆಯದು. ಇದನ್ನು ವೆಲ್ ಡ್ರೈನ್ಡ್ ಪಾಟ್ನಲ್ಲಿ ಬೆಳೆಸಬೇಕು. ಅಂದರೆ ಮಣ್ಣಿಗೆ ಹಾಕಿದ ನೀರು ಸರಿಯಾಗಿ ಅದು ಹೊರಗಡೆ ಹೋಗೋ ಹಾಗಿರಬೇಕು. ಮಣ್ಣಿನ ನೀರು ಪೂರ್ತಿಯಾಗಿ ಒಣಗಿದ ನಂತರ ಅಷ್ಟೇ ನಾವು ನೀರನ್ನು ಹಾಕಬೇಕು. ಮನೆಯ ಒಳಭಾಗದಲ್ಲಿ ಅಂದ್ರೆ ಇಂಡೋರ್ ಪ್ಲಾಂಟ್ ಆಗಿ ನಾವು ಬೆಳೆಸೋದಿದ್ರೆ ಇದನ್ನ ಕಿಟಕಿ ಹತ್ತಿರ ಇಡೋದು ಒಳ್ಳೇದು. ಅಂದ್ರೆ ಸಾಕಷ್ಟು ಬೆಳಕು ಬೀಳೋ ಹಾಗೆ ನಾವು ನೋಡ್ಕೊಳ್ಬೇಕು. ಒಂದ್ ವೇಳೆ ಕತ್ತಲು ಇರುವಂತಹ ಪ್ರದೇಶದಲ್ಲಿ ಅಂದ್ರೆ ಸ್ವಲ್ಪ ಬೆಳಕು ಇರುವಂತಹ ಪ್ರದೇಶದಲ್ಲಿ ನಾವು ಬೆಳೆಸಿದ್ರು ಕೂಡ ಇದು ಬೆಳೆಯುತ್ತೆ, ಏನು ತೊಂದರೆ ಇಲ್ಲ. ಆದ್ರೆ ಹೆಚ್ಚಿನ ಬೆಳಕಿನ ಕಡೆ ಇದನ್ನ ತರುವಾಗ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂತಂದ್ರೆ ಗಿಡ ಶಾಕ್ಗೆ ಒಳಗಾಗುವಂತ ಸಾಧ್ಯತೆ ಇರುತ್ತೆ. ಒಂದ್ ವೇಳೆ ನೀವು ಮನೆಯ ಹೊರಭಾಗದಲ್ಲಿ ಇದನ್ನ ಬೆಳೆಸೋದಾದ್ರೆ ಇದು ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಶೇಡಿ ಏರಿಯಾದಲ್ಲಿ ಬೆಳೆಸೋದು ಒಳ್ಳೆಯದು. ಅಂದ್ರೆ ಇಂಡೈರೆಕ್ಟ್ ಸನ್ಲೈಟ್ ಅಥವಾ ಪಾರ್ಷಿಯಲ್ ಸನ್ಲೈಟ್ ಬೀಳುವಂತಹ ಪ್ರದೇಶದಲ್ಲಿ ಇದನ್ನ ಬೆಳೆಸಬೇಕು. ಈಗ ಇದನ್ನ ಪ್ರೊಪಗೇಟ್ ಮಾಡೋದು ಹೇಗೆ ಅಂತಂದ್ರೆ, ಹೊಸ ಗಿಡವನ್ನ ಬೆಳೆಸೋದು ಹೇಗೆ ಅಂತಂದ್ರೆ, ಈ ಮುಖ್ಯ ಗಿಡದ ಪಕ್ಕದಲ್ಲೇ ಸಣ್ಣ ಸಣ್ಣ ಸಸಿಗಳು ಬೆಳೆದಿರ್ತವೆ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಸಣ್ಣ ಗಿಡ ಬೆಳೆದಿದೆ, ಅಂದ್ರೆ ಸಸಿ ಬೆಳೆದಿದೆ. ಇದನ್ನ ನಾವು ಕಟ್ ಮಾಡಿ ಬೇರೆ ಪಾಟ್ನಲ್ಲಿ ನೆಟ್ಟು ಬೆಳೆಸಬಹುದು. ಆಮೇಲೆ ಒಂದು ಎಲೆಯನ್ನು ನಾವು ಕಟ್ ಮಾಡಿ ತಂದು ಕೂಡ ಇದನ್ನ ಬೆಳೆಸಬಹುದು. ನೀವೇನ್ ಮಾಡಬೇಕು, ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಒಂದು ಎಲೆಯನ್ನು ಸೆಲೆಕ್ಟ್ ಮಾಡಿ ಅದನ್ನ ಕೆಳಭಾಗದಲ್ಲಿ ಕಟ್ ಮಾಡಬೇಕು. ಎಲೆಯ ಕೆಳಭಾಗದಲ್ಲಿ ಈ ರೀತಿ ನೀವು ಇದನ್ನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಈ ಎಲೆ ಕಟ್ಟಾಗಿದೆ. ಇದನ್ನ ನಾವೀಗ ತಂದು ಪ್ರೊಪಗೇಟ್ ಮಾಡಬೇಕು. ಇದನ್ನ ಹೇಗೆ ಮಾಡಬೇಕು ಅಂತಂದ್ರೆ, ಈ ಕೆಳಭಾಗದಲ್ಲಿ ಏನಿರುತ್ತಲ್ಲ, ಈ ಕೆಳಭಾಗವನ್ನ ವಿ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕು. ತೋರಿಸ್ತೀನಿ ನೋಡಿ ಹೀಗೆ.
ನೋಡಿ, ಈ ರೀತಿ ವಿ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಏನು ಮಾಡಬೇಕು ಅಂತಂದರೆ, ಒಂದು ಕಂಟೈನರಲ್ಲಿ ನೀರನ್ನು ತಗೊಂಡು ಒಂದು ಬಾಟ್ಲ್ ಬೇಕಾದರೂ ತೊಗೊಳ್ಬೋದು. ಈ ವಿ ಶೇಪಲ್ಲಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದರಿಂದ ಸ್ವಲ್ಪ ಮೇಲ್ಭಾಗದವರೆಗೆ ನೀರು ಬಂದರೆ ಸಾಕು. ಪೂರ್ತಿ ಎಲೆ ನೀರಲ್ಲಿ ಮುಳುಗೋದು ಬೇಡ. ಈ ರೀತಿ ನೀವು ಇಟ್ಟರೆ ಸಾಕು. ಒಂದು ಹದಿನೈದು ದಿವಸಗಳಲ್ಲಿ ನಿಮಗೆ ಬೇರು ಬರೋದಕ್ಕೆ ಇದು ಪ್ರಾರಂಭ ಆಗುತ್ತೆ. ಈ ನಾವು ಕಟ್ ಮಾಡಿರ್ತೀವಲ್ಲ, ಈ ಜಾಗದಲ್ಲಿ ಬೇರುಗಳು ಬರೋದಕ್ಕೆ ಪ್ರಾರಂಭ ಆಗ್ತವೆ. ಬೇರುಗಳು ಬಂದ ನಂತರ ಇದನ್ನು ನಾವು ಪಾಟಲ್ಲಿ ನೆಟ್ಟರೆ ಸಾಕು, ಗಿಡ ತಾನೇ ಬೆಳ್ಕೊಳ್ಳುತ್ತೆ. ಸ್ನೇಹಿತರೆ, ಈ ರೀತಿ ನಾವು ಸ್ನೇಕ್ ಪ್ಲಾಂಟನ್ನು ಬೆಳೆಸಿದ ನಂತರ ಇದು ಹೂ ಬಿಡೋದು ಬಹಳ ಅಪರೂಪ ಅಂತಲೇ ಹೇಳ್ಬಹುದು. ಅದು ನಾನು ಮೊದಲೇ ಹೇಳ್ದಂಗೆ ತುಂಬ ಜನ ಈ ಹೂಗಳನ್ನು ನೋಡೇ ಇಲ್ಲ. ಆದರೆ ನಾವು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಂಡ್ರೆ ನಿಮ್ಮ ಸ್ನೇಕ್ ಪ್ಲಾಂಟನ್ನು ಸುಂದರವಾದ ಹೂ ಬಿಡುವಂತೆ ಎನ್ಕರೇಜ್ ಮಾಡಬಹುದು. ಈ ಸ್ನೇಕ್ ಪ್ಲಾಂಟ್ ಹೂ ಬಿಡೋ ಹಾಗೆ ಮಾಡೋದಕ್ಕೆ ಕೆಲವೊಂದು ಸ್ಟೆಪ್ಸ್ಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಸ್ನೇಕ್ ಪ್ಲಾಂಟ್ಗೆ ಹೆಚ್ಚಿನ ಸೂರ್ಯನ ಬೆಳಕನ್ನು ಕೊಡಿ. ಇದಕ್ಕೆ ಸರಿಯಾಗಿ ಸೂರ್ಯನ ಬೆಳಕು ಸಿಗಲಿಲ್ಲ ಅಂತಂದ್ರೆ ಇದು ಹೂ ಬಿಡೋದಿಲ್ಲ. ಅದರಿಂದ ನೀವು ಬೆಳೆಸಿರುವಂತಹ ಪ್ರದೇಶದಲ್ಲಿ ಹೆಚ್ಚಿನ ಬೆಳಕು ಇಲ್ಲ ಅಂತಂದ್ರೆ ಇದು ಹೆಚ್ಚಿನ ಬೆಳಕು ಬೀಳುವಂತಹ ಸ್ಥಳಕ್ಕೆ ಇದನ್ನ ಶಿಫ್ಟ್ ಮಾಡಿ. ಆಮೇಲೆ ಬೇರೆ ಗಿಡಗಳಿಗೆ ಹೋಲಿಸಿದ್ರೆ ಈ ಸ್ನೇಕ್ ಪ್ಲಾಂಟ್ಗೆ ಬೆಚ್ಚಗಿನ ವಾತಾವರಣ ಬೇಕಾಗತ್ತೆ. ಸುಮಾರು ಎಂಬತ್ತು ಡಿಗ್ರಿ ಫ್ಯಾರನ್ಹೀಟ್ ಅಥವಾ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ನಷ್ಟು ಬೆಚ್ಚಗಿನ ವಾತಾವರಣ ಇದಕ್ಕೆ ಬೇಕಾಗತ್ತೆ. ಇಷ್ಟು ಬೆಚ್ಚಗಿನ ವಾತಾವರಣವನ್ನ ನೀವು ಸ್ನೇಕ್ ಪ್ಲಾಂಟ್ಗೆ ಕೊಟ್ಟರೆ ಅದು ಹೂ ಬಿಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆಮೇಲೆ ಇನ್ನೂ ಒಂದು ವಿಷಯವನ್ನ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಸ್ನೇಕ್ ಪ್ಲಾಂಟ್ಗಳು ಹೂ ಬಿಡೋದಕ್ಕೆ ಸುಮಾರು ಎರಡು ವರ್ಷದವರೆಗೂ ನೀವು ಕಾಯಬೇಕಾಗತ್ತೆ. ಆದ್ರಿಂದ ತಕ್ಷಣ ಈ ಗಿಡ ಹೂ ಬಿಡ್ತಾ ಇಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ಇವುಗಳನ್ನ ಚೆನ್ನಾಗಿ ಆರೈಕೆ ಮಾಡಿ, ಗ್ಯಾರಂಟಿಯಾಗಿ ಒಂದು ದಿನ ಇದು ಹೂ ಬಿಡುತ್ತೆ. ಹೀಗೆ ಹೂ ಬಿಟ್ಟ ನಂತರ ಕೂಡ ನೀವು ಕೆಲವೊಂದು ಎಕ್ಸ್ಟ್ರಾ ಕೇರನ್ನು ತಗೊಳ್ಬೇಕಾಗತ್ತೆ. ಗಿಡಕ್ಕೆ ಹಾಕಿದ ನೀರು ಒಣಗಿದ ಮೇಲೆ ಮಾತ್ರ ಮತ್ತೆ ನೀರನ್ನು ಹಾಕಿ. ಸ್ನೇಕ್ ಪ್ಲಾಂಟ್ಗೆ ಇಂಡೈರೆಕ್ಟ್ ಆಗಿ ಸನ್ಲೈಟ್ ಬೀಳೋ ಹಾಗೆ ಮಾಡ್ಕೊಳ್ಳಿ, ಡೈರೆಕ್ಟ್ ಸನ್ಲೈಟ್ ಇದಕ್ಕೆ ಬೇಡ. ಬೇಕಿದ್ರೆ ತಿಂಗಳಿಗೆ ಒಮ್ಮೆ ಫರ್ಟಿಲೈಸರ್ ಅನ್ನ ಕೊಟ್ಟರೆ ಸಾಕು. ಫರ್ಟಿಲೈಸರ್ ಅಂತಂದ್ರೆ ನೀವು ಸಾಮಾನ್ಯವಾಗಿ ಕಾಂಪೋಸ್ಟ್ ಅನ್ನೇ ಉಪಯೋಗಿಸಬಹುದು. ಯೂರಿಯಾವನ್ನು ಕೂಡ ಬೇಕಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸಬಹುದು. ಒಂದು ವೇಳೆ ಪಾಟಿಂಗ್ ಮಿಕ್ಸ್ ಅನ್ನು ನೀವು ಉಪಯೋಗಿಸೋದಾದ್ರೆ ಸರಿಯಾಗಿ ಡ್ರೈನ್ ಆಗುವಂತಹ ಪಾಟಿಂಗ್ ಮಿಕ್ಸ್ ಅನ್ನ ಉಪಯೋಗಿಸಿ. ಇಷ್ಟೆಲ್ಲ ಕೇರ್ನ ನೀವು ತಗೊಂಡ್ರೆ ಗ್ಯಾರಂಟಿಯಾಗಿ ನಿಮ್ಮ ಸ್ನೇಕ್ ಪ್ಲಾಂಟ್ ಕೂಡ ಹೂ ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.